ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ನಾವೆಷ್ಟೇ ಕಪ್ಪಗಿದ್ದರೂ, ಎಷ್ಟೇ ಡಲ್ ಸ್ಕಿನ್ ಇದ್ದರೂ ಇಮ್ಮಿಡಿಯೇಟಾಗಿ ಗ್ಲೋ ಇದೆ. ಯಾವ ರೀತಿ ಇದೆ ನೋಡಿ magic pack. Welcome to Hema Nagaraj Vlogs. ನಾನು ಹೇಮಾ. ಈ ಮ್ಯಾಜಿಕ್ ಪ್ಯಾಕ್ ಯಾವ ರೀತಿ ಮಾಡಿದ್ದೀನಿ ಅಂದರೆ, ಕೇವಲ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯಾರಾಚೂಟ್. ನಿಮ್ಮ ಹತ್ರ ಯಾವುದಾದ್ರೂ ಬೇರೆ ಎಣ್ಣೆ ಇದ್ದರೂ ಅದನ್ನು ಯೂಸ್ ಮಾಡ್ಬೋದು, but best result is Parachute ಎಣ್ಣೆ, cold press oil. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೆರಡರಿಂದ ಮೂರು ಡ್ರಾಪ್. ಅದಕ್ಕೆ ನಮ್ಮ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಮಸಾಜ್ಗೆ ಎಷ್ಟು ಬೇಕೋ ಅಷ್ಟು, ಓಕೆನಾ? ಮಸಾಜ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಸ್ವಲ್ಪ rose water, one or two drops. ಇದನ್ನು ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಮಸಾಜ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಿದ್ದೀನಿ, ಓಕೆನಾ? ಇದೊಂದು ಮಸಾಜ್ ಕನ್ಸಿಸ್ಟೆನ್ಸಿಗೆ ಬೇಕು ನನಗೆ, ಸ್ವಲ್ಪ ಸಾಕು ನಾನು. ಫ್ರೆಂಡ್ಸ್, ಇದಕ್ಕೆ ನಾನು ಮುಲತಿ ಹಾಕ್ತಾಯಿದ್ದೀನಿ. ಮುಲ್ತಾನಿ ಅಲ್ಲ, ಮುಲತಿ, ಓಕೆನಾ? ಇದಕ್ಕೆ ಏನಿಲ್ಲ, ರೋಸ್ ವಾಟ್ರ್ ಆದರೂ ನೀವು ಆ್ಯಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಪ್ಲೇನ್ ವಾಟ್ರ್ ಹಾಕ್ಕೊಂಡು ಪೇಸ್ಟ್ ಮಾಡ್ತಾಯಿದ್ದೀನಿ. ಇದು ಜಾದು ನಿಮ್ಮ ಸ್ಕಿನ್ಗೆ. ಮುಲತಿ ಜೊತೆ ಜಸ್ಟ್ ಪ್ಲೇನ್ ವಾಟ್ರು ಮಿಕ್ಸ್ ಮಾಡಿದ್ದೀನಿ, ಓಕೆನಾ? ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾವು ಅದೇನು ಕೊಬ್ಬರಿ ಎಣ್ಣೆ ಮತ್ತು ಕಸ್ತೂರಿ ಅರಿಶಿನ ಹಾಕ್ಕೊಂಡು ಒಂದು ಇದು ಮಾಡಿದ್ವಲ್ಲ, ಆಯಿಲ್ ಮಾಡ್ಕೊಂಡಿದ್ವಲ್ಲ, ಈ ಆಯಿಲಲ್ಲಿ ನಮ್ಮ ಫೇಸ್ನ ಫಸ್ಟು ಮಸಾಜ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇದಕ್ಕೆ ನಾನು ಆ ಏನು ಆಯಿಲ್ ಮಾಡ್ಕೊಂಡಿದ್ನೋ, ಅಂದರೆ ಕಸ್ತೂರಿ ಅರಿಶಿನ ಮತ್ತು ನಮ್ಮ ಕೊಬ್ಬರಿ ಎಣ್ಣೆ, ರೋಸ್ ವಾಟ್ರು, ಅದಕ್ಕೆ ನಾನು ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಅಲೋವೆರಾ ಜೆಲ್ಲು ಮಿಕ್ಸ್ ಮಾಡಲೇಬೇಕು ಫ್ರೆಂಡ್ಸ್. ಅದು ಆ್ಯಕ್ಚುಲಿ ಸ್ಕಿಪ್ ಆಗೋಯ್ತು, ಅದು ಅದು ಮಿಕ್ಸ್ ಮಾಡಬೇಕು. ಅದು ಮಸಾಜ್ ಮಾಡಬೇಕು, ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಟೂ ಮಿನಿಟ್ಸ್ ಮಾಡಿ. ನೋಡಿ, ನಿಮ್ಗೆ ಮಸಾಜ್ ಮಾಡ್ತಾನೆ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ ನಾನು. ಎಷ್ಟು ಗ್ಲೋ ಬರುತ್ತೆ ನೋಡಿ. ಬಟ್ ನಾವು ಇದನ್ನು ಮಸಾಜ್ ಮಾಡಬೇಕಾಗತ್ತೆ, ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕಿದ್ದೀನಿ ಫ್ರೆಂಡ್ಸ್, ಅಲ್ಲಿ ಸ್ಕಿಪ್ ಆಗೋಯ್ತು ವೀಡಿಯೋಲಿ. ಇದು ಕಸ್ತೂರಿ ಅರಿಶಿನ, ಕೊಬ್ಬರಿ ಎಣ್ಣೆ, ರೋಸ್ ವಾಟ್ರು, aloe vera gel, ಓಕೆನಾ?
ಅದು ಒಳಗೆ ಪೆನಿಟ್ರೇಟ್ ಆಗಬೇಕು. ಕೊಬ್ಬರಿ ಎಣ್ಣೆ ಏನು ಹಾಕಿದ್ನೋ ಅದು ಒಳಗಡೆ ಪೆನಿಟ್ರೇಟ್ ಆಗಬೇಕು ನನಗೆ. ಅಲ್ಲಿವರೆಗೂ ಟೈಮ್ ತಗೊಂಡು ನೋಡಿ ಇದನ್ನು ವೈಪ್ ಮಾಡಿಬಿಡಿ. ನಾನೀಗ ಮುಂಚಿನ ವೀಡಿಯೋಸಲ್ಲೂ ಹೇಳಿದೆ, ಪ್ಯಾರಾಚೂಟು ಅದ್ಭುತವಾದ ಜಾದು ಮಾಡುತ್ತೆ. ಅದು ಮುಖದಲ್ಲಿ ಹಾಕೋ ಟೈಮಿಂಗ್ಸು ಪ್ಲಸ್ ಎಷ್ಟೊತ್ತು ನಿಮ್ಮ ಮುಖದ ಮೇಲೆ ಇಟ್ಕೊಳ್ತೀರಾ ಮತ್ತು ಅದಕ್ಕೆ ಏನೇನು ಮಿಕ್ಸ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಅದಕ್ಕೆ ಈಗ ನಾನು ಅದಕ್ಕೆ ಮುಲತಿ ಮುಲತಿ ಮುಲ್ತಾನಿ ಮಿಟ್ಟಿ ಅಲ್ಲ, ಇದಕ್ಕೆ ಪ್ಲೇನ್ ವಾಟ್ರಲ್ಲಿ ಕಲಸಿದ್ದೀನಿ. ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದಕ್ಕೆ ಮುಂಚೆ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಹೀಗೆ ಬಿಟ್ಬಿಡ್ಬೋದು ಹೇಮ ಅಂದರೆ ಎಸ್, ಹೀಗೆ ಬಿಟ್ಬಿಡಿ, ಮಸಾಜ್ ಮಾಡಿ ಬಿಟ್ಬಿಡಿ. ರಾತ್ರಿ ಹೊತ್ತು ಮಲ್ಗಕ್ಕೆ ಹೋಗಕ್ಕೆ ಮುಂಚೆ ಆ ಥರ ಮಾಡ್ಕೊಂಡು ಬಿಟ್ಬಿಡಿ. ಪ್ಯಾಕ್ ಹಾಕೋ ಅವಶ್ಯಕತೆನಿಲ್ಲ. ಇಲ್ಲ ಸ್ನಾನಕ್ಕೆ ಹೋಗಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಈ ಥರ ಮಸಾಜ್ ಮಾಡಿ ಬಿಟ್ಬಿಡಿ, ಮ್ಯಾಜಿಕ್ ಆಗುತ್ತೆ. ಸೊ ಯಾರಿಗಾದ್ರೂ ಅಮೆಜಾನ್ನಲ್ಲಿ ಲಿಂಕ್ ಬೇಕಾದರೆ ಕೇಳಿ. ಇದನ್ನು ನಾನು ಅಲೋವೆರಾ ಜೆಲ್ ಅಮೆಜಾನ್ನಲ್ಲೇ ತೊಗೊಂಡೆ, ಯಾಕಂದರೆ ನನಗೆ ಅಂಗಡೀಲಿ ಸಿಗಲಿಲ್ಲ. ಇದು ತೆಳ್ಳಗೆ ಹಾಕಬೇಕು ಪ್ಯಾಕು, ಓಕೆನಾ? ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಯಿತು. ಈಗ ನೋಡಿ ವೈಪ್ ಮಾಡ್ತಾಯಿದ್ದೀನಿ. ಸೊ ಅದ್ಭುತವಾದ ಇದು ಚೇಂಜಸ್ ಇದು. ನಿಮ್ಮ ವಾರಕ್ಕೆ ಎಷ್ಟು ಸಲ ಮಾಡ್ಕೊಳ್ಬೋದು? ವಾರಕ್ಕೆ ಮೂರರಿಂದ ನಾಲ್ಕು ದಿನ ಮಾಡ್ಕೊಳ್ಳಿ. ನಿಮಗೆ ಮಂಜಿಷ್ಟ ಆಗಲಿ ನಮ್ಮ ಮುಲತಿ ಆಗಲಿ, ಇದು ಬೇರುಗಳು, it is A root. ಈ ರೂಟಲ್ಲೇ ಇರೋದು ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟೀಸ್. ಸೊ ನಾನು ಹಾಕಿರೋ ಕಸ್ತೂರಿ ಅರಿಶಿನ, ಕಸ್ತೂರಿ ಅರಿಶಿನದ ಬಗ್ಗೆ ನಾನು ಹೇಳೋದೇ ಬೇಡ ರೀ. ಬಟ್ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ನಾನು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೀನೋ ಅದನ್ನೇ ಯೂಸ್ ಮಾಡಿ ಅಂತ ಎಲ್ಲೂ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ನನಗೆ ಅದು ಒಂದೂವರೆ ತಿಂಗಳು, ಎರಡು ತಿಂಗಳು ದಾಟಿದ್ದೀನಿ. ನನ್ನ ಸ್ಕಿನ್ ಟೆಕ್ಸ್ಚರು, ನನ್ನ ಹಳೆ ವೀಡಿಯೋಸ್ ನೋಡಿ, ಈಗಿನ ವೀಡಿಯೋಸ್ ನೋಡಿ. ನಾನು ಮ್ಯಾಜಿಕ್ ಅಂತೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಸ್ಕಿನ್ ಟೆಕ್ಸ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹೇಳೋದು ಪ್ರಮಾಣ ಮತ್ತು ಟೈಮಿಂಗ್ಸ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನನಗೆ ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ, ಮುಲತಿ ಯೂಸ್ ಮಾಡಿ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅಂತ. ನನಗಂತೂ ತುಂಬ ಖುಷಿ ಆಗ್ತಿದೆ. ಎಲ್ಲ ಸ್ಕಿನ್ನು ಬೆಟರ್ ಆಗಬೇಕು, ಬೆಸ್ಟ್ ಆಗಬೇಕು, ಕೆಮಿಕಲ್ ಫ್ರೀ ಆಗಬೇಕು. ಯಾಕಂದರೆ ಆಯುರ್ವೇದ ನಾನು ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ, ಬಟ್ ಆಯುರ್ವೇದಕ್ಕೆ ವರ್ಷ ನಮಗೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಪ್ಲಸ್ ಅಲ್ಲೇನು ಕೆಮಿಕಲು ಇಲ್ಲ. ಇವಾಗ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ನಮ್ಗೆ ಆಗಿಲ್ಲ ಅಂತ ಇಟ್ಕೊಳ್ಳಿ, ಎಷ್ಟು ಖರ್ಚು ಮಾಡಿರ್ತೀವಿ? ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿ ಒಳಗೆ ಅಲ್ವಾ? ನೀವು ಬಿಟ್ಟಾಕ್ಬಿಡ್ಬೋದು. ಅದೇ ಒಂದು ಕೆಮಿಕಲ್ಗೆ ನೀವು ಹೋದರೆ ನಿಮ್ಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಅದು ಬರಲಿಲ್ಲ ಅಂದರೆ ಇದು ರೂಟಿಂದ ಕಾಸ್ನ ಕಂಡುಹಿಡಿಯುತ್ತೆ ಆಯುರ್ವೇದಿಕ್ಕು. ಯಾವತ್ತೂ ಅಷ್ಟೇ ರೂಟ್ ಕಾಸ್ ಕಂಡುಹಿಡಿದಾಗ ನಮಗೆ ಬೆನಿಫಿಟ್ ಜಾಸ್ತಿ. ವಾವ್, ಸೂಪರಾಗಿದೆ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಒಂದು ಸಲ ಫೇಸ್ ವಾಶ್ ಮಾಡ್ತೀನಿ.
ಆ ಕೊಬ್ಬರಿ ಎಣ್ಣೆ ಮಸಾಜ್ ಮಾಡಿರೋದು, ಕಸ್ತೂರಿ ಅರಿಶಿನ. ಯಾರಿಗಾದ್ರೂ ಈ ಲಿಂಕ್ ಬೇಕಾದರೆ ಹೇಳಿ ಫ್ರೆಂಡ್ಸ್, ನಾನು ಕೊಡ್ತೀನಿ. ಅಮೆಝಾನಲ್ಲೇ ತೊಗೊಂಡೆ. ಯಾಕೆ ಅಂಗಡೀಲಿ ಸಿಗಲಿಲ್ವಾ ಹೇಮ ಅಂದರೆ, ಅಂಗಡೀಲಿ ನನಗೆ ಇರಿ ಒಂದು ನಿಮಿಷ, ಅಂಗಡೀಲಿ ನನಗೆ ಇದು ಸಿಕ್ತು. ಇದು ನೂರ ಮೂವತ್ತು ರೂಪಾಯಿ. ಹಾಂ, ಅದು ಇದು ಫ್ಲೇ ಕಲರ್ಡು ಗ್ರೀನು. ಯಾಕೆ ಗ್ರೀನ್ ಉಪಯೋಗಿಸ್ಬಾರ್ದು ಅಂದರೆ ನನಗೆ ಪರ್ಸ್ನಲಾಗಿ ಗ್ರೀನ್ ಉಪಯೋಗ್ಸೋಕೆ ಇಷ್ಟ ಇಲ್ಲ. ಇದು ಟ್ರಾನ್ಸ್ಪರೆಂಟು. ಒಂದು ಅರ್ಧ ಕೆ ಜಿ ಇದು ಇಷ್ಟು ಚಿಕ್ಕ ಬಾಟ್ಲು ನೂರ ಮೂವತ್ತು, ಇದು ಬಂದ್ಬಿಟ್ಟು ಮುನ್ನೂರ ನಲ್ವತ್ತೈದು. ಬಟ್ ಆಫರಲ್ಲಿದೆ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಕೊಟ್ಟೆ ಇದಕ್ಕೆ. ಟೂ ಸೆವೆಂಟಿ ಟೂ, ಇದು ಒನ್ ತರ್ಟಿ. ನೀವೇ ಯೋಚನೆ ಮಾಡಿ. ಅರ್ಧ ಕೆ ಜಿ ಇದಿದೆ, ಟ್ರಾನ್ಸ್ಪರೆಂಟ್ ಇದೆ. ಸೊ ನಿಮ್ಗೆ ಯಾರಿಗಾದ್ರೂ ಲಿಂಕ್ ಬೇಕಾದರೆ ಕೇಳಿ ಹೇಳಿ ಕೇಳಿ ಕೊಡ್ತೀನಿ, ಓಕೆನಾ? ಸೊ ಅದ್ಭುತವಾದ ಪ್ಯಾಕ್ ಯಾವ ರೀತಿ ಇತ್ತು, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಐದು ಕೇಳ್ತಾಯಿದ್ರು ಒಬ್ಬರು, ಅವ್ರಿಗೆ ಹೇಳಿದ್ದೀನಿ ಮ್ಯಾಮ್ ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಹೇಳಿ. ಏನಿಲ್ಲ, ಕೊಬ್ಬರಿ ಎಣ್ಣೆಗೆ ಕಸ್ತೂರಿ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಕಣ್ಣು ಎಲ್ಲಿ ನಿಮ್ಗೆ ಕಪ್ಪಗಿದೆಯೋ ಅಲ್ಲಿ ಅಪ್ಲೈ ಮಾಡಿ. ಒಂದು ಟ್ವೆಂಟಿ ಮಿನಿಟ್ಸ್ ಡ್ರೈ ಆಗಲ್ಲ ಅದು, ಕೊಬ್ಬರಿ ಎಣ್ಣೆ ಹಾಕಿದ್ದೀವಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗೆ ಅದಿರಲಿ. ಅದನ್ನು ವೈಪ್ ಮಾಡಿಬಿಟ್ಟು ಒಂದು ಟಿಶ್ಯೂಲೋ ಒಂದು ಕಾಟನಲ್ಲೋ ಮಲ್ಗೋಕ್ಕೆ ಮುಂಚೆ ವೈಪ್ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿ. ಆಮೇಲೆ ಚಿಟಿಕೆ ಅರಿಶಿನ ಹಾಕಬೇಕು, ಜಾಸ್ತಿ ಅರಿಶಿನ ಹಾಕಬೇಡಿ. ಸೊ ಯಾವ ರೀತಿ ಇದೆ ನೋಡಿ, ಬೆಸ್ಟ್ ಆ್ಯಂಡ್ ಬೆಟರ್ ಅಂತ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ ಹೋಗ್ಬರಲ್ಲ. Thank you for watching.